ಎಲ್ಲರಿಗೂ ನಮಸ್ಕಾರ. ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ವಿಶ್ವಾಸ ಸಂವತ್ಸರಕ್ಕೆ ಸ್ವಾಗತ. ಏನಿದು ವಿಶ್ವಾಸ ಸಂವತ್ಸರ, ಕ್ರೋಧಿನಾಮ ಸಂವತ್ಸರ? ವರ್ಷಕ್ಕೊಂದೊಂದು ಹೆಸರುಗಳು. ಈ ಹೆಸರುಗಳು ಬಂದಿದ್ದಾದ್ರೂ ಹೇಗೆ? ಇದಕ್ಕೆ ಕಾರಣ ಏನು? ಇದಕ್ಕೆಲ್ಲ ಕಾರಣ ಶ್ರೀ ಮಹಾವಿಷ್ಣುವಿನ ಮಾಯೆ ಅಂತ ಹೇಳಿದ್ರೆ ನೀವು ನಂಬ್ತೀರಾ? ನಂಬಲೇಬೇಕು. ಆ ಕತೆ ಏನು ಅಂತ ತಿಳ್ಕೊಳ್ಳೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನನ್ನ ಚಾನಲ್ನ ಇದೇ ಮೊದಲನೇ ಸರಿ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬ್ರಹ್ಮಾಂಡದ ಸೃಷ್ಟಿಕರ್ತನಾದ ಬ್ರಹ್ಮನು ಈ ಮಂಗಳಕರ ದಿನದಂದು ಸೃಷ್ಟಿಯ ಪ್ರಕ್ರಿಯೆಯನ್ನು ಪ್ರಾರಂಭಿಸುತ್ತಾರೆ. ಅದೇ ಚೈತ್ರ ಮಾಸ ಶುದ್ಧ ಪಾಡ್ಯಮಿ ದಿನದಂದು ಯುಗಾದಿಯನ್ನು ಆಚರಿಸುತ್ತೇವೆ. ವಿಶ್ವಾಸು ಈ ಹೆಸರಿಗೆ ಕಾರಣ ಏನು? ಇದಕ್ಕೆಲ್ಲ ಕಾರಣ ಶ್ರೀ ಮಹಾವಿಷ್ಣುವಿನ ನಿಜವಾಗ್ಲು ಹೌದು. ಶ್ರೀ ಮಹಾವಿಷ್ಣು ಮತ್ತೆ ನಾರದ ಮುನಿಗಳು ಮಾತು ಮಾತು ಬಂದು ನಾರದ ಮುನಿಗಳು ಹೇಳ್ತಾರೆ, ಏ ನಾರಾಯಣ, ಎಲ್ಲರ ಮೇಲೇನು ನಿನ್ ಮಾಯೆ ಪ್ರಭಾವ ತುಂಬಾ ಸುಲಭವಾಗಿ ಬೀಳುತ್ತದೆ, ಆದ್ರೆ ನನ್ನ ಮೇಲೆ ನಿನ್ ಮಾಯೆ ಪ್ರಭಾವ ಅಷ್ಟು ಸುಲಭವಾಗಿ ಬೀಳುವುದಿಲ್ಲ ಅಂತ ಹೇಳಿ ನಾರದ ಮುನಿಗಳು ಕೊಚ್ಕೊಂತಿದ್ದಾರೆ. ಆಗ ನಾರಾಯಣ ಹೇಳ್ತಾರೆ, ಓ ಹೌದಾ, ಸರಿ ಅಂತ ಹೇಳ್ಬಿಟ್ಟು ಅಲ್ಲೇ ಪಕ್ಕದಲ್ಲೇ ಒಂದು ಕೊಳ ಇರುತ್ತೆ, ಆ ಕೊಳದಲ್ಲಿ ಮಿಂದು ಬಾ ಅಂತ ಹೇಳಿ ನಾರದ ಮುನಿಗಳು ಹೇಳ್ದಾಗ ನಾರದ ಮುನಿಗಳು ಏನು ಗೊತ್ತಿಲ್ಲದೆ ಇದ್ದು ಹೋಗಿ ಸ್ನಾನ ಮಾಡ್ಲಿ ಅಂತ ಹೇಳಿ ಹೋದಾಗ ಮುಳುಗಿ ಏಳುವಷ್ಟರಲ್ಲಿ ನಾರದ ಮುನಿಗಳು ಹೆಣ್ಣಾಗಿ ಬದಲಾಗ್ತಾರೆ. ಹೆಣ್ಣಾಗಿ ಬದಲಾದ ನಾರದ ಮುನಿಗಳಿಗೆ ತಾನು ಯಾರೆಂಬ ಅವಗಾಹನವೂ ಇರುವುದಿಲ್ಲ. ಈಗಿದ್ದಾಗ ನಾರದ ಮುನಿಗಳು ಭೂಲೋಕಕ್ಕೆ ಬಂದು ಒಂದು ಮಾನವ ಕನ್ಯೆಯಂತೆ ಜೀವನ ಮಾಡುತ್ತಾ ಮದುವೆ ಕೂಡ ಮಾಡ್ಕೊಂತಾರೆ. ಮದುವೆ ಮಾಡಿಕೊಂಡು 60 ಜನ ಗಂಡು ಮಕ್ಕಳಿಗೆ ಜನ್ಮ ನೀಡುತ್ತಾರೆ. ಆ 60 ಜನ ಗಂಡು ಮಕ್ಕಳು ಯುಕ್ತ ವಯಸ್ಸಿಗೆ ಬರುತ್ತಾರೆ. ಯುಕ್ತ ವಯಸ್ಸಿಗೆ ಬಂದು ಯುದ್ಧಕ್ಕೆ ಎಂದು ಹೋದಾಗ ಯುದ್ಧ ಭೂಮಿಯಲ್ಲಿ ಅಕಾಲ ಮರಣವನ್ನು ಹೊಂದುತ್ತಾರೆ. ಅಕಾಲ ಮರಣವನ್ನು ಹೊಂದು ಈ ವಿಷಯ ತಿಳಿದು ನಾರದ ಮುನಿಗಳು ತುಂಬಾ ದುಃಖಿಸುತ್ತಿದ್ದಾಗ ಅಲ್ಲಿಗೆ ಶ್ರೀ ಮಹಾವಿಷ್ಣು ಬಂದು ತನ್ನ ನಾರದ ಮುನಿಗಳಿಗೆ ತನ್ನ ನಿಜವಾದ ರೂಪವನ್ನು ಕೊಟ್ಟು ತಿಳಿ ಹೇಳುತ್ತಾನೆ, ನೀನು ಅಂದು ಹೇಳಿದೆ ಅಲ್ವಾ ನನ್ನ ಮಾಯೆ ಪ್ರಭಾವ ಬೀರೋದಿಲ್ಲ ಅಂತ, ಹೀಗೇನು ಹೇಳ್ತೀಯ ಅಂದ್ರೆ ನನ್ನ ತಪ್ಪಾಯಿತು ಕ್ಷಮಿಸು ಅಂತ ಹೇಳಿ ಗೋಗರ್ತಾರೆ. ಎಷ್ಟೇ ಆದ್ರೂ ನನ್ನ 60 ಜನ ಗಂಡು ಮಕ್ಕಳನ್ನು ನಾನು ನನ್ನ ಕಣ್ಮುಂದೆನೆ ಕಳ್ಕೊಂಡ್ಬಿಟ್ಟೆ ನಾರಾಯಣ ಅಂತ ಹೇಳಿ ದುಃಖಿಸುತ್ತಿದ್ದಾಗ, ಚಿಂತಿಸಬೇಡ, ಇನ್ನೇನು ನವಯುಗ ಪ್ರಾರಂಭವಾಗಲಿದೆ. ಆ ನವಯುಗಕ್ಕೆ ನಿನ್ನ ಗಂಡು ಮಕ್ಕಳು 60 ಜನ ಗಂಡು ಮಕ್ಕಳ ಹೆಸರುಗಳು 60 ಹೆಸರುಗಳು ನೀವು ಒಂದೊಂದು ವರ್ಷಕ್ಕೆ ಒಂದೊಂದು ಹೆಸರುಗಳಾಗಿ ಬರುತ್ತವೆ ಅಂತ ಹೇಳಿದ್ದಾರೆ. ಮೊದಲನೇದಾಗಿ ಪ್ರಭವ, ವಿಭವ, ಧಾತೃ, ಈ ತರ 60 ಹೆಸರುಗಳು ಇದೆ. ಅದರಲ್ಲಿ ಒಂದಾದ ವಿಶ್ವಾಸು ಈಗ ಪ್ರಾರಂಭವಾಗಲಿದೆ. ಎಲ್ಲ ಹೆಸರುಗಳನ್ನು ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಓದ್ಕೊಳ್ಳಿ. ಈ ರೀತಿ ವರ್ಷಕ್ಕೊಂದೊಂದು ಹೆಸರಿಗೆ ಕಾರಣ ಆಗುತ್ತೆ ನಾರದ ಮುನಿಗಳ ಮಕ್ಕಳ ಹೆಸರು. ಶ್ರೀ ಮಹಾವಿಷ್ಣುವಿನ ಎಲ್ಲಾ ಮಾಯೆ.
ಇನ್ನಷ್ಟು ಆಸಕ್ತಿಕರ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.